ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಭಾಗವನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ 11. ಸರ್, ಏನು ಹೇಳ್ತಾ ಇದ್ದೀರಾ ನೀವು? ನಮ್ಮ ಕಾರಿಗೆ ಆಕ್ಸಿಡೆಂಟ್ ಆಗಿದೆಯಾ? ಆದರೆ ಆ ಕಾರಲ್ಲಿ ನನ್ನ ಇಬ್ಬರು ಮಕ್ಕಳು, ನನ್ನ ಸೊಸೆ, ಇಬ್ಬರು ಮೊಮ್ಮಕ್ಕಳು ಇದ್ದರು ಸರ್ ಎಂದರು ಶೇಖರ್. ನೋಡಿ ಶೇಖರ್ ಅವರೇ, ನಾವೇ ಆಂಬುಲೆನ್ಸ್ಗೆ ಕಾರು ಒಳಗಡೆ ಇದ್ದ ವ್ಯಕ್ತಿನ ಹಾಕಿ ಕಳಿಸಿದ್ದೇವೆ. ನೀವು ಹೇಳಿದಂತೆ ಅಲ್ಲಿ ಬೇರೆ ಯಾರೂ ಇರಲಿಲ್ಲ. ನೀವು ಆದಷ್ಟು ಬೇಗ ನಾವು ಹೇಳಿದ ಆಸ್ಪತ್ರೆ ಅಡ್ರೆಸ್ಸಿಗೆ ಬನ್ನಿ ಅಂತ ಹೇಳಿದ ಇನ್ಸ್ಪೆಕ್ಟರ್ ಆಸ್ಪತ್ರೆ ಹೆಸರು ಹೇಳಿ ಫೋನ್ ಕಟ್ ಮಾಡ್ತಾರೆ. ವಿಚಾರ ತಿಳಿಯುತ್ತಿದ್ದ ಶೇಖರನಿಗೆ ಕೈಕಾಲೇ ಆಡುತ್ತಾ ಇರಲಿಲ್ಲ. ಮುಂದೆ ಏನು ಮಾಡಬೇಕು ಅನ್ನೋದು ತೋಚದೆ ತಕ್ಷಣ ತನ್ನ ದೊಡ್ಡ ಮಗ ರಮೇಶನಿಗೆ ಫೋನ್ ಮಾಡುತ್ತಾರೆ. ಫೋನ್ ಸೈಲೆಂಟಲ್ಲಿ ಇಟ್ಟಿದ್ದ ಕಾರಣ ಎಷ್ಟೇ ಸಾರಿ ಫೋನ್ ಬಂದರೂ ರಮೇಶ ಫೋನ್ ರಿಸೀವ್ ಮಾಡಲಿಲ್ಲ. ರಮೇಶ ಫೋನ್ ರಿಸೀವ್ ಮಾಡದಿದ್ದಕ್ಕೆ ಮಲಗಿ ಚೆನ್ನಾಗಿ ಗೊರಕೆ ಹೊಡೆಯುತ್ತಿದ್ದ ನಂಜಮ್ಮನ ಹತ್ತಿರ ಬಂದು ಹೆಂಡತಿಯನ್ನು ಕಷ್ಟಪಟ್ಟು ಎದ್ದೇಳಿಸುತ್ತಾರೆ. ಏನ್ರಿ ನಿಮಗೆ ಬಂದಿರೋದು, ನೆಮ್ಮದಿಯಾಗಿ ಮಲ್ಗೋದಕ್ಕೆ ಬಿಡೋದಿಲ್ವಲ್ಲ ಎಂದು ಬೈದುಕೊಂಡು ಎದ್ದು ಕೂರುತ್ತಾಳೆ ನಂಜಮ್ಮ. ನಿನಗೆ ನಿದ್ದೆ ಚಿಂತೆ, ರೋಡಲ್ಲಿ ನಮ್ಮ ಕಾರಿಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಈಗ ತಾನೇ ಇನ್ಸ್ಪೆಕ್ಟರ್ ಫೋನ್ ಮಾಡಿದರು ಎನ್ನುತ್ತಾರೆ ಶೇಖರ್. ಆಕ್ಸಿಡೆಂಟ್ ಪದ ಕೇಳುತ್ತಿದ್ದಂತೆ ಗಕ್ಕನೆ ಎದ್ದು ಕೂರುತ್ತಾಳೆ ನಂಜಮ್ಮ. ಏನ್ರಿ ಹೇಳ್ತಾ ಇದ್ದೀರಾ, ನಮ್ಮ ಕಾರಿಗೆ ಆಕ್ಸಿಡೆಂಟ್ ಆಗಿದೆಯಾ? ಯಾರು ಹೇಳಿದ್ದು ನಿಮಗೆ? ಅದು ಸರಿ, ಕಾರ್ನ ಸುರೇಶ ರಮೇಶ ತಗೊಂಡು ಹೋಗಿದ್ರು ತಾನೇ, ಮತ್ತು ಯಾರು ತಗೊಬಂದು ಆಕ್ಸಿಡೆಂಟ್ ಮಾಡಿದರು ಎಂದು ಒಂದೇ ಸಮನೆ ಪ್ರಶ್ನೆಗಳನ್ನು ಕೇಳಿದಳು. ಅದೇನೋ ನನಗೆ ಗೊತ್ತಿಲ್ಲ ನಂಜು, ಈಗ ತಾನೇ ಇನ್ಸ್ಪೆಕ್ಟರ್ ಫೋನ್ ಮಾಡಿದರು. ಕಾರ್ನಾಗೆ ಇದ್ದಿದ್ದು ಯಾರೋ ಒಬ್ಬರೇ ಅಂತೆ, ಆದರೆ ಅದು ಯಾರು ಅಂತ ಗೊತ್ತಾಗ್ತಾ ಇಲ್ಲ ಎಂದರು. ರೀ, ನನಗೆ ಅನಿಸುತ್ತೆ ಅದು ಸುರೇಶನೇ ಇರಬೇಕು. ತನ್ನ ಪ್ರಸ್ತ ನಿಂತೋಯ್ತು, ಕೋಪಕ್ಕೆ ಊರಿಗೆ ಬತ್ತಾವ್ನಿ ಅಂತ ಮೊದಲೇ ನಡೀರಿ, ಅದೇನಾಗದೆ ಅಂತ ನೋಡೋಣ ಅಂತ ಗಂಡನನ್ನು ಕರೆದುಕೊಂಡು ತಮ್ಮ ಇನ್ನೊಂದು ಕಾರಿನಲ್ಲಿ ಇನ್ಸ್ಪೆಕ್ಟರ್ ಹೇಳಿದ ಆಸ್ಪತ್ರೆಗೆ ಬರುತ್ತಾರೆ. ನಂಜಮ್ಮನ ಊಹೆ ನಿಜವಾಗಿತ್ತು. ICUನಲ್ಲಿ ಸುರೇಶನ ಕೈಕಾಲು ಎಲ್ಲದಕ್ಕೂ ಬ್ಯಾಂಡೇಜ್ ಸುತ್ತಿ ಮಲಗಿಸಿದ್ದರು. ಆಕ್ಸಿಡೆಂಟ್ ಕೇಸ್ ಆದ ಕಾರಣ ಸ್ವತಃ ಇನ್ಸ್ಪೆಕ್ಟರ್ ಅವನನ್ನು ಅಡ್ಮಿಟ್ ಮಾಡಿದ್ದರಿಂದ ಸುರೇಶನಿಗೆ ತಕ್ಷಣವೇ ಟ್ರೀಟ್ಮೆಂಟ್ ಶುರು ಮಾಡಿದ್ದರು. ಡೋರ್ನ ಗಾಜಿನ ಮೂಲಕ ಮಗನನ್ನು ನೋಡಿದ ನಂಜಮ್ಮನಿಗೆ ಕರುಳು ಕಿತ್ತು ಬರುವ ಹಾಗೆ ಆಗಿತ್ತು.
ಎಷ್ಟೇ ಆದರೂ ಸುರೇಶ ಅವಳ ಪ್ರೀತಿಯ ಮಗ. ಸುರೇಶ ಎಷ್ಟೇ ದೊಡ್ಡ ಕುಡುಕನಾಗಿದ್ದರೂ ಹಠಮಾರಿಯಾಗಿದ್ದರೂ ರಮೇಶನಿಗಿಂತ ಸುರೇಶನ ಮೇಲೆ ಒಂದು ಕೈ ಪ್ರೀತಿ ಜಾಸ್ತಿಯೇ ಇತ್ತು. ಅಂತಹ ಮಗ ಇಂದು ಚಲನೆಯೇ ಇಲ್ಲದೆ ಮಲಗಿದಿರುವುದನ್ನು ಕಂಡು ಆಸ್ಪತ್ರೆ ಎಂಬುದನ್ನು ಮರೆತು ಗೋಳಾಡಲು ಶುರು ಮಾಡುತ್ತಾಳೆ. ಆಗ ಅಲ್ಲಿಗೆ ಬಂದ ನರ್ಸ್, ಮೇಡಮ್, ಇದು ಹಾಸ್ಪಿಟಲ್, ನೀವು ಈ ರೀತಿ ಅತ್ತು ರಂಪಾಟ ಮಾಡಿದರೆ ಬೇರೆ ಪೇಷಂಟ್ಗಳಿಗೆ ಡಿಸ್ಟರ್ಬ್ ಆಗುತ್ತೆ, ಆಮೇಲೆ ಡಾಕ್ಟರ್ ಬಂದು ನಮಗೆ ಬೈತಾರೆ, ಪ್ಲೀಸ್ ನಿಮ್ಮ ಅಳುನ ಕಂಟ್ರೋಲ್ ಮಾಡಿಕೊಡಿ ಎಂದು ಹೇಳಿ ಅಲ್ಲಿಂದ ಹೊರಟು ಬಿಡುತ್ತಾರೆ. ಒಳಗಡೆ ಸುರೇಶನಿಗೆ ಟ್ರೀಟ್ಮೆಂಟ್ ಮಾಡುತ್ತಿದ್ದ ಡಾಕ್ಟರ್ ಹೊರಗಡೆ ಬರುತ್ತಿದ್ದಂತೆ ನಂಜಮ್ಮ ಶೇಖರ ಅವರ ಹತ್ತಿರ ಬರುತ್ತಾರೆ. ಡಾಕ್ಟ್ರೇ, ನನ್ನ ಮಗ ಹೆಂಗವನೇ? ಅವನ ಜೀವಕ್ಕೆ ಏನೂ ಅಪಾಯ ಇಲ್ಲ ತಾನೇ ಎಂದಳು ನಂಜಮ್ಮ. ನೀವು ಒಳಗಡೆ ಇರೋ ಪೇಷಂಟ್ ತಾಯಿನಾ? ಡಾಕ್ಟರ್ ಕೇಳಲು, ಹೌದು ಡಾಕ್ಟ್ರೇ, ಒಳಗಡೆ ಇರೋನು ನನ್ನ ಚಿಕ್ಕ ಮಗ ಸುರೇಶ, ದಯವಿಟ್ಟು ಹೇಳಿ ಅವನ ಪರಿಸ್ಥಿತಿ ಹೆಂಗದೆ ಅಂತ ಶೇಖರ ದುಃಖದಲ್ಲಿ ಕೇಳಲು, ನೋಡಿ ಸ್ವಲ್ಪ ಧೈರ್ಯ ತಂದ್ಕೊಳ್ಳಿ, ನಾವು ಇವಾಗಲೇ ಅವರ ಬಗ್ಗೆ ಏನೂ ಹೇಳೋದಕ್ಕೆ ಆಗೋದಿಲ್ಲ. ಅವರ ಬಾಡಿ ಪೂರ್ತಿ ಡ್ಯಾಮೇಜ್ ಆಗಿದೆ, ತಲೆಗೂ ಕೂಡ ಬಲವಾದ ಏಟು ಬಿದ್ದಿದೆ. ಅದೂ ಅಲ್ಲದೆ ಅವರು ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸುತ್ತಿದ್ದರು ಅನಿಸುತ್ತೆ, ಅದರಿಂದಾಗಿನೋ ಏನೋ ನಮ್ಮ ಟ್ರೀಟ್ಮೆಂಟ್ಗೆ ಅವರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅವರ ಬ್ಲಡ್ಡಲ್ಲಿ ಆಲ್ಕೋಹಾಲ್ ಕಂಟೆಂಟ್ ತುಂಬ ಯಥೇಚ್ಛವಾಗಿದೆ. ಅದೂ ಅಲ್ಲದೆ ಅವರ ಹೊಟ್ಟೆಗೆಲ್ಲ ಅವರ ಗಾಡಿಯಲ್ಲಿ ಇಟ್ಟುಕೊಂಡಿದ್ದ ಡ್ರಿಂಕ್ಸ್ ಬಾಟಲ್ಗಳು ಪೀಸ್ ಪೀಸ್ ಆಗಿ ಹೊಟ್ಟೆಗೆ ಚುಚ್ಚಿಕೊಂಡಿದೆ. ಅವರಿಗೆ ಈ ಮೊದಲು ಯಾವಾಗಾದರೂ ರಕ್ತವಾಂತಿ ಏನಾದರೂ ಆಗಿತ್ತಾ ಎಂದು ಕೇಳಿದರು ಡಾಕ್ಟರ್. ಹೌದು ಸರ್, ನನ್ನ ಮಗ ವಿಪರೀತ ಡ್ರಿಂಕ್ಸ್ ಮಾಡ್ತಾ ಇದ್ದ. ಒಂದು ಸಾರಿ ಹೀಗೆ ಡ್ರಿಂಕ್ಸ್ ಮಾಡಿದಾಗ ರಕ್ತವಾಂತಿ ಮಾಡಿಕೊಂಡಿದ್ದ. ಆಗ ಅವನನ್ನು ಆಸ್ಪತ್ರೆಗೆ ಸೇರಿಸಿದ್ವಿ. ಆಗ ಡಾಕ್ಟ್ರು ಇದೇ ಥರ ಕುಡಿದ್ರೆ ಅವರ ಲಿವರ್ ತುಂಬ ಡ್ಯಾಮೇಜ್ ಆಗಿದೆ, ಬದುಕೋದೇ ಕಷ್ಟ ಅಂತ ಹೇಳಿದರು. ನಾವು ಅವನನ್ನು ಕುಡಿತ ಬಿಡೋ ಕೇಂದ್ರಕ್ಕೂ ಸಹ ಸೇರಿಸಿದ್ವಿ. ಆವಾಗ ಅವನು ಚೆನ್ನಾಗಿದ್ದ. ಹಾಳಾದ ಅವನ ಸ್ನೇಹಿತರ ಸಹವಾಸ ಮಾಡಿ ಮತ್ತೆ ಕುಡಿಯೋದನ್ನು ಕಲಿತು ಬಿಟ್ಟ. ಸರ್, ದಯವಿಟ್ಟು ಹೇಗಾದರೂ ಮಾಡಿ ನಮ್ಮ ಮಗನನ್ನು ಬದುಕಿಸಿಕೊಡಿ, ಯಾಕಂದರೆ ಮದುವೆಯಾಗಿ ಬರೀ 3 ದಿನ ಆಗಿದೆ ಅಷ್ಟೇ ಸರ್ ಎಂದರು ಶೇಖರ. ಸುರೇಶನಿಗೆ ಮದುವೆಯಾಗಿ ಬರೀ 3 ದಿನ ಆಗಿರೋದನ್ನು ಕೇಳಿ ಡಾಕ್ಟರ್ಗೆ ಅವನನ್ನು ಮದುವೆಯಾದ ಹೆಣ್ಣಿನ ಬಗ್ಗೆ ಮರುಕ ಉಂಟಾಯಿತು. ನೋಡಿ, ನಮ್ಮ ಕೈಲಾದ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ, ಆದರೆ ನಾವು ಗ್ಯಾರಂಟಿ ಕೊಡೋದಕ್ಕೆ ಆಗೋದಿಲ್ಲ. ನಿಮ್ಮ ಮಗನ ಲಿವರ್ ಹಾಳಾಗಿರೋದು ಅಲ್ಲದೆ ಈಗ ಆಕ್ಸಿಡೆಂಟ್ ಆಗಿ ತುಂಬ ಡ್ಯಾಮೇಜ್ ಕೂಡ ಆಗಿದೆ. ಆದರೂ ಈ ಪರಿಸ್ಥಿತಿಯಲ್ಲಿ ಇದನ್ನೆಲ್ಲ ನಿಮಗೆ ಹೇಳಬಾರದು, ಬಟ್ ಆದರೆ ವಿಧಿಯಿಲ್ಲ, ಯಾವುದಕ್ಕೂ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಇರಿ ಅಂತ ಹೇಳಿದ ಡಾಕ್ಟರ್ ಶೇಖರ್ ಅವರ ಭುಜ ತಟ್ಟಿ ಅಲ್ಲಿಂದ ಹೊರಟು ಬಿಡುತ್ತಾರೆ.
ಸುರೇಶನ ತಂದೆ ತಾಯಿಗಳು ಬಂದಿರೋ ವಿಚಾರ ತಿಳಿದ ಇನ್ಸ್ಪೆಕ್ಟರ್ ಅವರ ಹತ್ತಿರ ಬರುತ್ತಾರೆ. ಅವರಿಂದ ಕೆಲವು ಸ್ಟೇಟ್ಮೆಂಟ್ ಪಡೆದುಕೊಂಡು ಅಲ್ಲಿಂದ ಹೊರಟು ಬಿಡುತ್ತಾರೆ ಇನ್ಸ್ಪೆಕ್ಟರ್. ರೀ, ರಮೇಶನಿಗೆ ಫೋನ್ ಮಾಡಿ ಬೇಗ ಬರೋದಕ್ಕೆ ಹೇಳಿ, ಯಾಕೋ ನನಗೆ ಕೈಕಾಲೇ ಆಡ್ತಾ ಇಲ್ಲ ಎಂದಳು ನಂಜಮ್ಮ. ಆವಾಗಿಂದ ಫೋನ್ ಮಾಡ್ತಾನೇ ಇದ್ದೀನಿ, ಆದರೆ ಅವನು ಫೋನ್ ತೆಗಿತಾ ಇಲ್ಲ. ನಿನಗೆ ಗೊತ್ತು ತಾನೇ, ರಾತ್ರಿ ಹೊತ್ತು ಅವನು ಫೋನ್ನ ಸೈಲೆಂಟ್ ಮಾಡಿ ಮಲಗಿಬಿಡ್ತಾನೆ ಅಂತ. ಒಂದು ನಿಮಿಷ ಇರು, ನಾರಾಯಣನ ನಂಬರಿಗೆ ಫೋನ್ ಮಾಡ್ತೀನಿ ಎಂದವರೇ ನಾರಾಯಣನಿಗೆ ಫೋನ್ ಮಾಡುತ್ತಾರೆ. ಮಧ್ಯರಾತ್ರಿ ಸಮಯ. ಒಳ್ಳೆಯ ನಿದ್ರೆಯಲ್ಲಿ ಇದ್ದ ನಾರಾಯಣನಿಗೆ ತನ್ನ ಫೋನ್ ರಿಂಗ್ ಆಗಿ ಎಚ್ಚರವಾಗುತ್ತದೆ. ಯಾರಪ್ಪ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾ ಇರೋರು ಅಂತ ಅಂದುಕೊಂಡೆ ನಾರಾಯಣ ಫೋನ್ ಕೈಗೆ ತೆಗೆದುಕೊಂಡು ನೋಡಲು ಅದರಲ್ಲಿ ಶೇಖರ್ನ ನಂಬರ್ ನೋಡಿ ರಿಸೀವ್ ಮಾಡುತ್ತಾರೆ. ಯಾಕೆ ಬಾವ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀರಾ ಎಂದು ಕೇಳಿದರು. ಅದು ಏನಿಲ್ಲ, ರಮೇಶನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕಾಗಿತ್ತು. ಆವಾಗಿಂದ ಫೋನ್ ಮಾಡ್ತಾನೇ ಇದ್ದೀನಿ, ಅವನು ಫೋನ್ ತೆಗಿತಾ ಇಲ್ಲ, ಸ್ವಲ್ಪ ಅವನನ್ನು ಎದ್ದೇಳಿಸ್ತೀರಾ ಎಂದರು. ಸರಿ ಆಯಿತು ಅಂದ ನಾರಾಯಣ. ರಮೇಶ ಮಲಗಿದ್ದರೂ ಹತ್ತಿರ ಹತ್ತಿರ ಬಂದು ಬಾಗಿಲು ತಟ್ಟುತ್ತಾರೆ. ಎಚ್ಚರಗೊಂಡ ಸುಧಾ ಯಾರಪ್ಪ ಇಷ್ಟೊತ್ತಲ್ಲಿ ಅಂತ ಅಂದುಕೊಂಡವಳೆ ರೂಮ್ ಬಾಗಿಲು ತೆಗೆಯುತ್ತಾಳೆ. ಎದುರು ನಾರಾಯಣ ನಿಂತಿರುವುದನ್ನು ನೋಡಿ, ಚಿಕ್ಕಪ್ಪ ಯಾಕೆ ಇಷ್ಟೊತ್ತಲ್ಲಿ ಬಾಗಿಲು ತಟ್ತಾ ಇದ್ರಿ, ಏನಾದರೂ ಬೇಕಿತ್ತಾ ಎಂದಳು. ಅದು ಏನಿಲ್ಲ ಕಣವ್ವ, ನಿಮ್ಮ ಮಾವ ಫೋನ್ ಮಾಡೋರೆ, ಅದೇನೋ ಅರ್ಜೆಂಟಾಗಿ ರಮೇಶನ ಹತ್ರ ಮಾತಾಡಬೇಕಂತೆ, ಆವಾಗಿಂದ ಫೋನ್ ಮಾಡ್ತಾನೇ ಇದ್ದಾರಂತೆ, ಆದರೆ ಅವನು ಫೋನ್ ತೆಗಿತಾ ಇಲ್ಲ ಅಂತ ಹೇಳಿ ನನಗೆ ಫೋನ್ ಮಾಡೋರೆ ಎಂದರು ನಾರಾಯಣ. ಮಾವ ಯಾವತ್ತೂ ಇಷ್ಟೊತ್ತಲ್ಲಿ ಫೋನ್ ಮಾಡಿದವರೇ ಅಲ್ವಲ್ಲ, ಏನಾದರೂ ಹೆಚ್ಚು ಕಡಿಮೆ ಆಯಿತಾ ಏನು ಅಂತ ಗಾಬರಿಗೊಂಡ ಸುಧಾ ಗಂಡನನ್ನು ಎದ್ದೇಳಿಸುತ್ತಾಳೆ. ರೀ ಎದ್ದೇಳಿ ಮೇಲೆ, ಮಾವ ಯಾಕೋ ಊರಿಂದ ಫೋನ್ ಮಾಡಿದ್ದಾರೆ ಎಂದಳು. ತಂದೆ ಫೋನ್ ಮಾಡಿದ್ದಾರೆ ಅಂತ ತಿಳಿದ ರಮೇಶ ಗಾಬರಿಯಲ್ಲಿ ಎದ್ದು ಕೂರುತ್ತಾನೆ. ಇವರೆಲ್ಲರ ಶಬ್ದಕ್ಕೆ ಅಲ್ಲೇ ಹಾಲಲ್ಲಿ ಮಲಗಿದ್ದ ಪದ್ಮಮ್ಮ, ಜಾನಕಿ, ರಾಮಣ್ಣ ಮೂರು ಜನ ಎದ್ದು ಬರುತ್ತಾರೆ. ನಾರಾಯಣನ ಫೋನನ್ನು ತೆಗೆದುಕೊಂಡ ರಮೇಶ ಮಾತನಾಡಲು ಶುರು ಮಾಡುತ್ತಾನೆ. ತಂದೆಯಿಂದ ವಿಷಯ ತಿಳಿದ ರಮೇಶನಿಗೆ ಒಂದು ರೀತಿ ದಿಗ್ಭ್ರಮೆಯಾಯಿತು. ಸರಿಯಪ್ಪ, ನಾನು ಇಲ್ಲಿ ಯಾವುದಾದರೂ ಕಾರ್ ಸಿಗುತ್ತಾ ನೋಡಿಕೊಂಡು ಬಾಡಿಗೆ ಮಾಡಿಕೊಂಡು ಬರ್ತೀನಿ, ನೀವು ಧೈರ್ಯ ಕಳ್ಕೋಬೇಡಿ ಎಂದು ಹೇಳಿದವನೇ ಅಲ್ಲಿ ನಿಂತಿದ್ದವರ ಕಡೆ ತಿರುಗಿ, ಅದು ಸುರೇಶನಿಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಅವನನ್ನು ಆಸ್ಪತ್ರೆಗೆ ಸೇರಿಸಿದ್ದಾರೆ, ಅದಕ್ಕೆ ಅಪ್ಪ ಫೋನ್ ಮಾಡಿದ್ದು. ಮಾವ ಇಲ್ಲಿ ಯಾರತ್ರ ಆದರೂ ಕಾರಿದ್ದರೆ ದಯವಿಟ್ಟು ಈಸ್ಕೊಡಿ, ಬೇಕಿದ್ದರೆ ಅದರದ್ದು ಬಾಡಿಗೆ ಎಷ್ಟಾಗುತ್ತೋ ಕೇಳಲಿ, ಅದನ್ನು ಕೊಟ್ಟರೆ ಆಯಿತು ಎಂದನು ರಮೇಶ. ಬಾಡಿಗೆ ಕಾರು ತಾನೆ, ನಮ್ಮೂರಾಗೆ ಒಬ್ಬ ಮಡ್ಗವನೆ, ಅವನು ಕೂಡ ಬಾಡಿಗೆಗೆ ಕಾರು ಓಡಿಸ್ತಾನೆ, ಒಂದು ನಿಮಿಷ ಇರು ಫೋನ್ ಮಾಡ್ತೀನಿ ಅಂತ ಹೇಳಿದ ನಾರಾಯಣ ತಕ್ಷಣ ಕಾರಿನವನಿಗೆ ಫೋನ್ ಮಾಡುತ್ತಾರೆ. ಕಾರು ಮನೆಯಲ್ಲೇ ಇದ್ದ ಕಾರಣ ನಾರಾಯಣ ಫೋನ್ ಮಾಡಿದ 10 ನಿಮಿಷಕ್ಕೆಲ್ಲ ಕಾರಿನವನು ಬರುತ್ತಾನೆ. ಸುಧಾ, ಇಷ್ಟೊತ್ತಲ್ಲಿ ನೀನು ಮಕ್ಕಳನ್ನು ಕರ್ಕೊಂಡು ಬರೋದು ಬೇಡ, ನೀನು ಇಲ್ಲೇ ಇರು, ಅಲ್ಲಿ ಏನಾಗಿದೆಯೋ ಅಂತ ತಿಳ್ಕೊಂಡು ಫೋನ್ ಮಾಡ್ತೀನಿ ಅಂತ ಹೇಳಿದವನೇ ಕಾರ್ ಹತ್ತಿರ ಹೋಗುತ್ತಾನೆ. ಇಂತಹ ಸಮಯದಲ್ಲಿ ತಾವು ಅವನ ಜೊತೆ ಹೋಗಲಿಲ್ಲ ಅಂತ ಅಂದರೆ ಸರಿ ಇರೋದಿಲ್ಲ ಅಂತ ಅಂದುಕೊಂಡ ಇಬ್ಬರು ಮಾವಂದಿರು ಕೂಡ ರಮೇಶನ ಜೊತೆ ಹೊರಡುತ್ತಾರೆ. ಸುರೇಶನಿಗೆ ಆಕ್ಸಿಡೆಂಟ್ ಆಗಿರುವ ವಿಚಾರ ತಿಳಿಯುತ್ತಿದ್ದಂತೆ ಜಾನಕಿಯ ಆಕ್ರಂದನ ಮುಗಿಲು ಮುಟ್ಟಿತು. ಇದೇನಾಗಿ ಹೋಯಿತು ಅಕ್ಕ, ನನ್ನ ಮಗಳು ಯಾರಿಗೆ ಏನು ಅನ್ಯಾಯ ಮಾಡಿದ್ದಾಳೆ ಅಂತ ಅವಳ ಜೀವನದಲ್ಲಿ ಈ ರೀತಿ ಎಲ್ಲ ಆಗ್ತಾ ಇದೆ. ಮದುವೆ ಏನೋ ಆಗೋಯ್ತು, ಮಗಳೇ ಅವನನ್ನು ತಿದ್ದಿ ಸರಿದಾರಿಗೆ ತರ್ತಾಳೆ ಅಂತ ಸಮಾಧಾನ ಪಟ್ಟುಕೊಂಡಿದ್ದೆ, ಈಗ ನೋಡಿದರೆ ಈ ರೀತಿ ಆಗಿದೆ ಎಂದು ತನ್ನ ಗೋಳಾಟ ಶುರು ಮಾಡಿಕೊಂಡರು ಜಾನಕಮ್ಮ. ಪಾಪ ನಮ್ಮ ಗೌರಿ ಹಣೆ ಬರಹ ಸರಿ ಇಲ್ಲ ಜಾನಕಿ, ನೀನು ಈ ರೀತಿ ಅತ್ತು ಕರೆದು ಮಾಡಿದ್ರೆ ಅದನ್ನು ನೋಡಿ ನಿನ್ನ ಮಗಳು ಹೆದರ್ಕೋತಾಳೆ, ನೀನು ಸ್ವಲ್ಪ ಧೈರ್ಯ ತಂದುಕೋ. ಅವರು ಆಕ್ಸಿಡೆಂಟ್ ಆಗಿದೆ ಅಂತ ತಾನೇ ಹೇಳಿರೋದು, ಪ್ರಾಣಕ್ಕೆ ಅಪಾಯ ಅಂತ ಏನೂ ಹೇಳಿಲ್ವಲ್ಲ. ನಾವು ಕೂಡ ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗೋಣ, ಈಗ ಸಮಾಧಾನ ತಂದುಕೋ ಎಂದರು ಪದ್ಮಮ್ಮ. ತಾಯಿಯ ಅಳುವಿನ ಶಬ್ದ ಕೇಳಿದ ಗೌರಿ ಮಲಗಿದ್ದವಳು ಎದ್ದು ಬರುತ್ತಾಳೆ. ಅವಳು ಎದ್ದು ಬಂದಿರುವುದನ್ನು ಕಂಡು ತಮ್ಮ ಸೀರೆ ಸೆರಗಿನಲ್ಲಿ ಕಣ್ಣನ್ನು ಒರೆಸಿಕೊಳ್ಳುತ್ತಾರೆ ಜಾನಕಮ್ಮ. ತಾಯಿಯ ಹತ್ತಿರ ಬಂದ ಗೌರಿ ತಾಯಿಯ ಕಣ್ಣಲ್ಲಿ ನೀರನ್ನು ಕಂಡು, ಅವ್ವ, ಇಷ್ಟೊತ್ತಲ್ಲಿ ಯಾಕೆ ಅಳ್ತಾ ಇದೀಯಾ, ಏನಾಯಿತು ಎಂದಳು. ಮಗಳ ಮಾತಿಗೆ ಇನ್ನೂ ಅಳು ಜೋರು ಮಾಡಿದ ಜಾನಕಮ್ಮ, ಮಗಳೇ ಗೌರಿ, ಆ ದೇವರು ನಿನಗೆ ಈ ರೀತಿ ಅನ್ಯಾಯ ಮಾಡಬಾರದಾಗಿತ್ತು ಎಂದರು. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.